ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿವಸ ದೇವಸ್ಥಾನದ ಒಂದು ರುಚಿಯಲ್ಲಿ ಈ ಕುಂಬಳಕಾಯಿ ಸಾರು ಮಾಡುವುದು ಹೇಗೆಂದು ತಿಳಿಯೋಣ. ಘಮ ಕೂಡ ದೇವಸ್ಥಾನದಲ್ಲಿ ಥರನೇ ಬರುತ್ತೆ, ತಿನ್ನಲು ಕೂಡ ಟೇಸ್ಟ್ ಕೂಡ ಅದೇ ರೀತಿ ಇರುತ್ತೆ. ಹಾಗಾದರೆ ಮಾಡುವುದು ಹೇಗೆಂದು ನೋಡೋಣ. ನೋಡಿ, ನಾನಿಲ್ಲಿ ಮೊದಲಿಗೆ ಕುಕ್ಕರ್ನಲ್ಲಿ ಒಂದು ಸಣ್ಣ ಕಪ್ನಷ್ಟು ತೊಗರಿಬೇಳೆಯನ್ನು ಬೇಯಲು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿಣ ಪುಡಿ, ಉಪ್ಪು, ಎಣ್ಣೆಯನ್ನು ಹಾಕಿ ಒಂದು 3 ವಿಷಲ್ ಚೆನ್ನಾಗಿ ಬೇಯಬೇಕು ಬೇಳೆ, ಆ ರೀತಿ ವಿಷಲನ್ನು ಹೊಡೆಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕುಂಬಳಕಾಯನ್ನು ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ, ಒಂದೂವರೆ ಬಟ್ಲದಷ್ಟು. ಅದನ್ನು ನಾನು ಕೂಡ ನೀರೊಳಗೆ ಕುದಿಯಲು ಹಾಕ್ತಾಯಿದ್ದೀನಿ. ಬೇಗ ಕುದಿಯುತ್ತೆ ಕುಂಬಳಕಾಯಿ, ಹಾಗಾಗಿ ಸ್ವಲ್ಪ ಅದಕ್ಕೂ ಕೂಡ ಅರಿಶಿಣ ಪುಡಿ, ಉಪ್ಪು ಒಂದು ಸ್ವಲ್ಪ ಹಾಕಿ ಕುದಿಯಲು ಬೇಯಿಸ್ಕೊಳ್ಳಲು ಇಟ್ಕೊಂಡಿದ್ದೀನಿ. ಈ ಕಡೆ ಮತ್ತೊಂದು ಪ್ಯಾನ್ಗೆ ನಾನಿಲ್ಲಿ ಕೊತ್ತಂಬರಿ ಕಾಳನ್ನು ಅರ್ಧ ಸ್ಪೂನು, ಜೀರಿಗೆನ ಅರ್ಧ ಸ್ಪೂನನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಸ್ವಲ್ಪ ಮೆಂತ್ಯ ಕಾಳುಗಳು ಒಂದು ಕಾಲು ಟೀ ಸ್ಪೂನ್ಗಿಂತ ಕಡಿಮೆ, ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಕಾಳು, ಜೀರಿಗೆ, ಆಮೇಲೆ ಸ್ವಲ್ಪ ಮೆಂತೆ, ಹಾಗೆ ಕಾಳು ಮೆಣಸು, ಒಂದು ಅರ್ಧಕ್ಕಿಂತ ಕಾಲು ಸ್ಪೂನಷ್ಟು ಇಂಗು ಕೂಡ ನಾನು ಹಾಕ್ಕೊಂಡೆ. ಇದಕ್ಕೆ ಮಾತ್ರ ಹಸಿ ಕಾಯಿ ತುರಿನೇ ಬೇಕು. ಕಾಯಿ ತುರಿನ ಕೂಡ ನಾನೇನು ಮಾಡ್ಕೊಂಡಿದ್ದೀನಿ, ಇಲ್ಲಿ ತುರ್ಕೊಂಡಿದ್ದೀನಿ ನೋಡಿ. ಅದನ್ನು ಕೂಡ ಅದರ ಒಟ್ಟಿಗೆ ನಾವೆರಡು ಎಲ್ಲ ಡ್ರೈ ರೋಸ್ಟ್ ಆದ ತಕ್ಷಣ ಈಗ ಇದನ್ನು ನಾವು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಳ್ಳೋಣ. ನೋಡಿ, ಜಾರಿಗೆ ಸ್ವಲ್ಪ ಖಾರದ ಪುಡಿ ಕೂಡ ನಾನೇನು ಮಾಡಿದೆ ಹಾಕ್ಕೊಂಡಿದ್ದೀನಿ. ನೋಡಿ, ಬೇಳೆ ಬೆಂದು ಕೂಡ ಬಂದಿದೆ. ನಾನು ಚೆನ್ನಾಗಿ ಮಗಚ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ನಿಮಗೆ. ಈಗ ಆ ಕುಂಬಳಕಾಯಿ ಬೇಯುವಂತಹ ಪಾತ್ರೆಗೇ ಈ ಬೆಂದಂತಹ ಬೇಳೆನ ಕೂಡ ನಾನು ಹಾಕಿ ಅಲ್ಲಿನೇ ಒಂದು ಕುದಿಯಲ್ಲಿ ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಬಿಡ್ತಾಯಿದ್ದೀನಿ. ರುಬ್ಬಿಕೊಂಡಂತಹ ಮಸಾಲೆ ಕೂಡ ಕಾಯಿ ತುರಿ ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಆ ಒಂದು ಕುದಿಯುವಂಥ ಹೋಳುಗಳಿಗೇ ನಾನು ಹಾಕ್ಕೊಂಡೆ. ಈಗ ಇದಕ್ಕೊಂದು ಒಗ್ಗರಣೆಯನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಆ ಸಾಂಬಾರಿಗೆ ನಾನು ಎಣ್ಣೆ, ಸಾಸಿವೆ, ನೋಡಿ ಇದು ಕೂಡ ಕುದಿ ಬರ್ತಾಯಿದೆ ನೀಟಾಗಿ. ಅಂದರೆ ಬೇಳೆಗೆ ಎಲ್ಲ ಒಂದು ಹೋಳುಗಳಿಗೆ ಆ ಮಸಾಲೆ ಸೇರಿಕೊಳ್ಳುತ್ತೆ. ಇಲ್ಲಿ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವನ್ನು ಹಾಕಿ ಒಗ್ಗರಣೆ ತಯಾರು ಮಾಡಿಕೊಂಡು ಸ್ವಲ್ಪ ಒಗ್ಗರಣೆಯಲ್ಲಿನೇ ಎಣ್ಣೆ ಮತ್ತು ಸ್ವಲ್ಪ ಖಾರದ ಪುಡಿ ಕೂಡ ನಾವೇನು ಮಾಡ್ಬೋದು, ಹಾಕೋಬೋದು. ಕಲರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಂಡು ನೋಡಿ.
ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಕೂಡ, ನಾವು ಹುಣಸೆ ಹಣ್ಣನ್ನು ಕೂಡ ನೆನೆಸಿಟ್ಕೋಬೇಕಾಗುತ್ತೆ. ನೋಡಿ, ನಾನು ಹಾಕ್ತಾಯಿದ್ದೀನಿ ಸ್ವಲ್ಪ ಹುಣಸೆ ಹಣ್ಣಿನ ರಸನ. ಹುಣಸೆ ಹಣ್ಣನ್ನು ಯಾವಾಗ ನಾವು ಯಾವುದೇ ಅಡುಗೆಗೆ ಬಳಸಲಿ ಸ್ವಲ್ಪ ಬೆಲ್ಲವನ್ನು ಹಾಕಲೇಬೇಕು. ಅಂದರೆ ಎರಡಕ್ಕೂ ಒಳ್ಳೆ ಒಂದು ಸ್ವಲ್ಪ ಪಿತ್ತ ಆಗುವಂಥದ್ದು ಕೂಡ ಕಡಿಮೆ ಆಗುತ್ತೆ ಇವೆರಡನ್ನೂ ಉಪಯೋಗ ಮಾಡೋದ್ರಿಂದ ಅಡುಗೆಯಲ್ಲಿ. ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಈ ಒಗ್ಗರಣೆಗೆ ಕುದೀತಾ ಇರುವಂತಹ ಒಂದು ಸ್ವಲ್ಪ ಸಾಂಬಾರನ್ನು ಇದಕ್ಕೆ ಸೇರಿಸ್ಬಿಟ್ಟು ವಾಪಸ್ ಅದೇ ಪಾತ್ರೆಗೆ ನಾವೇನು ಮಾಡ್ಕೊಳ್ಳೋಣ, ಸೇರಿಸ್ಕೊಳ್ಳೋಣ. ನೋಡಿ, ಫುಲ್ ಮನೆ ಪೂರ್ತಿ ಘಮ ಘಮ ವಾಸನೆ ಬರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಕುಂಬಳಕಾಯಿ ಇಲ್ಲದೇ ಇದ್ದರೂ ಆ ಜಾಗದಲ್ಲಿ ಬೇರೆ ಒಂದು ತರಕಾರಿಯನ್ನು ಕೂಡ ನೀವೇನು ಮಾಡ್ಬೋದು, ಹಾಕ್ಕೊಂಡು ಈ ಥರ ಮಸಾಲೆಯನ್ನು ಉಪಯೋಗ ಮಾಡಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.